Hello guys, welcome to Limitless Yard. Limitless Yard ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೋಲ್ಕತ್ತಾ ಹೈಕೋರ್ಟ್ನ ರೂಮ್ ನಂಬರ್ 11ನ ಒಂದು ಹಾರರ್ ಸ್ಟೋರಿಯನ್ನು ನೋಡಲಿದ್ದೇವೆ. ಸೊ ಗಾಯ್ಸ್, ಯಾವುದೇ ಥರ ಲೇಟ್ ಮಾಡದೆ ನಾವು ಡೈರೆಕ್ಟ್ ಸ್ಟೋರಿಗೆ ಜಂಪ್ ಇನ್ ಆಗೋಣ. ಏನಿದು ಕೋಲ್ಕತ್ತಾ ಹೈಕೋರ್ಟ್ನ ಒಂದು ಸ್ಟೋರಿ ಅಂದರೆ ಗಾಯ್ಸ್, ನೋಡಿ ಇಲ್ಲಿ ಬೇಸಿಕ್ಲಿ ನಾರ್ಮಲ್ ಪೀಪಲ್ ಏನಿದಾರಲ್ಲ ಅವರು ದೆವ್ವಭೂತನ ನಂಬ್ತಾರೆ. ಅಂದರೆ ಯಾರು ಓದಿರೋದಿಲ್ಲಲ್ಲ ಅವರು. ಬಟ್ ದೇಶದಲ್ಲಿ ಎಂಥ ಎಂಥ ಘಟನೆಗಳು ಆಗಿದ್ದಾವೆ ಅಂದರೆ ಹೈಕೋರ್ಟ್ನ ಜಡ್ಜ್ ಸಹ ಈ ಒಂದು ಇದನ್ನು ನಂಬ್ತಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ ಗಾಯ್ಸ್. ಈ ಕೋಲ್ಕತ್ತಾ ಹೈಕೋರ್ಟ್ ಏನಿದೆಯಲ್ಲ, ಇದು ಜೂನ್ 26, 1862ರಲ್ಲಿ ಇದು ಸ್ಟಾರ್ಟ್ ಆಯಿತು. ಇದು ಒಂದು ಭಾರತದ ಪ್ರಥಮ ಹೈಕೋರ್ಟ್ ಆಗಿದೆ. ಇದರ ಹೆಸರು ಮೊದಲು ಕಲ್ಕತ್ತಾ ಹೈಕೋರ್ಟ್ ಅಂತ ಇತ್ತು. 2016ರಲ್ಲಿ ಕೋಲ್ಕತ್ತಾ ಅಂತ ಅದನ್ನು ಚೇಂಜ್ ಮಾಡಿದ್ದಾರೆ. ಇದು ಒಂದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಹೈಕೋರ್ಟ್ ಆಗಿತ್ತು ಗಾಯ್ಸ್. ಸೊ ಅಂತಹ ಒಂದು ಹೈಕೋರ್ಟ್ನಲ್ಲಿ ಜಡ್ಜ್ಗಳು ಇದನ್ನು ನಂಬ್ತಾರೆ ಗಾಯ್ಸ್, ಅಲ್ಲಿ ದೆವ್ವ ಇದೆ ಅಂತ. ಅದು ಹೇಗೆ ಅಂದರೆ ಗಾಯ್ಸ್, 2022ರಲ್ಲಿ ಒಂದು ಕೇಸ್ ಬರುತ್ತದೆ ಹೈಕೋರ್ಟ್ಗೆ. ಯಾವ ಕೇಸ್ ಅಂದರೆ, ಈ ಒಂದು TET ಇರ್ತಾರಲ್ಲ ಎಕ್ಸಾಮ್ ಬರೆದವರು 269 ಸ್ಟೂಡೆಂಟ್ಸ್, ಆ ಕೇಸ್ ಆಗಿತ್ತು. ಅದು ಒಂದು ದೊಡ್ಡ ಸ್ಕ್ಯಾಮ್ ಆಗಿತ್ತು ಗಾಯ್ಸ್. ಇದು ಏನು ಸ್ಕ್ಯಾಮ್ ಅಂದರೆ, 269 ಸ್ಟೂಡೆಂಟ್ಸ್ ಎಕ್ಸಾಮ್ ಬರೆದಿದ್ರು, TET teacher eligibility test ಎಕ್ಸಾಮ್ನ ಬರೆದಿದ್ರು. ಆ್ಯಂಡ್ ಅವ್ರದ್ದು ಸೆಲೆಕ್ಟ್ ಸಹ ಆಗಿತ್ತು. ಬಟ್ ಅವರಿಗೆ ಗೌರ್ಮೆಂಟ್ ಜಾಬ್ ಕೊಡಲಿಲ್ಲ. That's why ಅವ್ರು ಏನು ಮಾಡ್ತಾರೆ ಅಂದರೆ ಹೈಕೋರ್ಟ್ಗೆ ಅಪ್ಲೈ ಮಾಡ್ತಾರೆ. ಈ ಒಂದು ಹೈಕೋರ್ಟ್ನ ಇದು ಕೇಸ್ ನಡೆಸ್ತಿರ್ತಕ್ಕಂಥವ್ರು ಜಸ್ಟಿಸ್ ಅಭಿಜಿತ್ ಗಂಗೋಪಾಧ್ಯಾಯ ಅಂತ. ಇವರು ಕೇಸ್ನ ನಡೆಸ್ತಿರ್ತಾರೆ. ಆ ಒಂದು ಟೈಮ್ನಲ್ಲಿ ಏನಾಗುತ್ತೆ ಅಂದರೆ, ಕೇಸ್ ತುಂಬಾ ಬಹಳ ಉದ್ದ ಹೋಗುತ್ತೆ, ಹಿಯರಿಂಗ್, ವಾದ ವಿವಾದ ಎಲ್ಲ. ಸೊ ಅವರು ನೆಕ್ಸ್ಟ್ ಡೇಟ್ ಕೊಡ್ತಾರೆ. ಆ ನೆಕ್ಸ್ಟ್ ಡೇಟ್ಗೆ ಅವರು ಟೈಮಿಂಗ್ ಏನು ಕೊಡ್ತಾರೆ ಅಂದರೆ 4ರಿಂದ ಸಂಜೆ 7 ಗಂಟೆವರೆಗೂ ಟೈಮಿಂಗ್ ಕೊಡ್ತಾರೆ. ಅಂದರೆ ಆ ಒಂದು ಇದರಲ್ಲಿ ನಾವು ವಾದ ವಿವಾದ ನಡೆಸೋಣ ಅಂತ. 7 ಗಂಟೆ ಅಂದರೆ ಆ ವಾದ ವಿವಾದ ನಡೆಯೋದು 8-9 ಆಗುತ್ತೆ. ಸೊ ಆ ಥರ ಇರುತ್ತೆ ಸೀನ್. ಅಂದಾಗ ಅಲ್ಲಿನ ವಕೀಲರೆಲ್ಲ ಗಾಬರಿ ಆಗ್ತಾರೆ, ತುಂಬಾ ಹೆದರ್ತಾರೆ ಅವರು. ಆ್ಯಂಡ್ ಭಯ ಬಿದ್ದು ಇವರಿಗೆ ಕೇಳ್ತಾರೆ ಜಡ್ಜ್ಗೆ, ಸರ್ 6ರಿಂದ 7 ಅಂದರೆ ನಿಮಗೆ ಗೊತ್ತಲ್ಲ ಇಲ್ಲಿ ಏನಾಗುತ್ತೆ ಅಂತ ಅಂದಾಗ, ಅವಾಗ ಆ ಒಂದು ಗಂಗೋಪಾಧ್ಯಾಯ ಇರ್ತಾರಲ್ಲ ಜಸ್ಟಿಸ್, ಅವ್ರೇನಂತಾರೆ ಅಂದರೆ, ಸಾರಿ ಸಾರಿ, ನನಗೆ ನೆನಪಾರಿದ್ದೆ, ನಾನು ಇಲ್ಲಿ ಯಾವ ಥರ ಘಟನೆಗಳಾಗ್ತವೆ ಅಂತ ನಾನು ನೋಡಿದ್ದೀನಿ ಆ್ಯಂಡ್ ಕೆಲವೊಂದು ಕಲೀಗ್ಸ್ ಎಲ್ಲ ಹೇಳಿದ್ದಾರೆ ನನಗೂ ಅಂತ ಅವ್ರೇನು ಮಾಡ್ತಾರೆ.
ಅಂದರೆ ಆಯಿತು, ನಾವು 5 ಗಂಟೆ ಒಳಗೆ ಅದನ್ನು ಮುಗಿಸೋಣ ಅಂತ ಹೇಳ್ತಾರೆ ಅವರು. ಹೇಗೆ ಅವರು ಜಡ್ಜ್ ಟೈಮ್ನ ಚೇಂಜ್ ಮಾಡ್ತಾರೆ ನೋಡಿ ಗೈಸ್. ಬೇರೆ ಯಾರಾದರೂ ನಾರ್ಮಲ್ ಚೇಂಜ್ ಮಾಡಿದ್ದಾರೆ ಟೈಮ್ ಅಂದರೆ ನಾವು ಒಪ್ಕೋಬೋದು, ಬಟ್ ಇಲ್ಲಿ ಜಡ್ಜ್ ಅದನ್ನು ಒಪ್ತಾ ಇದ್ದಾರೆ, ಇಲ್ಲಿ ದೆವ್ವ ಭೂತ ಇದೆ ಅಂತ. ಸೊ ಇದು ಏನಾಗುತ್ತೆ ಅಂದರೆ ಎಲ್ಲ ಕಡೆ ಸುದ್ದಿ ಆಗುತ್ತೆ. ಆ್ಯಂಡ್ ಇದನ್ನೇ ಒಂದು ಇದು ಮಾಡಿಕೊಂಡು ಪ್ರಶ್ನೆ ಮಾಡಿಕೊಂಡು ಈ ಒಂದು DOS ghost agency ಅಂದರೆ ಇವರು ಸೈಂಟಿಫಿಕ್ ಎಕ್ವಿಪ್ಮೆಂಟ್ನ ಇಟ್ಕೊಂಡು ಘೋಸ್ಟ್ಗಳನ್ನು ಹುಡುಕ್ತಾರೆ, ಇದಾವೋ ಇಲ್ವೋ ಅಂತ. ಅವ್ರು ಏನು ಮಾಡ್ತಾರೆ ಅಂದರೆ ನವೆಂಬರ್ ತಿಂಗಳಲ್ಲಿ, ಅದೇ 2022 ನವೆಂಬರ್ನಲ್ಲಿ ಒಂದು ಅಪ್ಲಿಕೇಶನ್ನ ಹಾಕ್ತಾರೆ, ಅರ್ಜಿಯನ್ನು ಫಿಲ್ ಮಾಡ್ತಾರೆ ಅವರು ಅದೇ ಹೈಕೋರ್ಟ್ಗೆ. ನಾವು ಹೀಗೆ ಒನ್ ನೈಟ್ ಇಲ್ಲಿ ಸ್ಟೇ ಮಾಡಿ ಘೋಸ್ಟ್ ಇದೆಯೋ ಇಲ್ಲೋ ಅಂತ ನಾವು ಚೆಕ್ ಮಾಡಬೇಕು ಅಂತ. ಸೊ ಅದರ ಅರ್ಜಿದು ವಿಚಾರಣೆ ನಡೀತಾ ಇದೆ, ಬಟ್ ಇಲ್ಲಿವರೆಗೂ ಅದರದ್ದು ತೀರ್ಪು ಬಂದಿಲ್ಲ ಗಾಯ್ಸ್. ಆ್ಯಂಡ್ ಯಾಕೆ ಇದು ಅಲ್ಲಿ ಆ ಥರ ಆಗ್ತಾ ಇದೆ, ಅಷ್ಟು ಮೂಢನಂಬಿಕೆ ಇದೆಯಾ ಅಂತ ನಾವು ಕ್ವಶನ್ಸ್ ಎಲ್ಲ ಬರ್ಬೋದು ಗಾಯ್ಸ್. ಬಟ್ ಇಲ್ಲಿ ಹಲವಾರು ಫೇಮಸ್ ಸ್ಟೋರಿಗಳು ಆಗಿದ್ದಾವೆ. ಏನು ಈ ಜಡ್ಜ್ಗಳು, ಪೊಲೀಸ್ಗಳು ಅನುಭವಿಸಿದ್ದಾರೆ, ಆ ಹಲವಾರು ಸ್ಟೋರಿಗಳಿವೆ. ಅದರಲ್ಲಿ ಪ್ರಮುಖವಾದವು ಅಂದರೆ ಮೊದಲನೇದು ಏನಂದರೆ, ಒಂದಿನ ಏನಾಗುತ್ತದೆ ಅಂದರೆ ಅಲ್ಲಿನ ಒಂದು ಹೈಕೋರ್ಟ್ನ ಜಡ್ಜ್ ವರ್ಕ್ ಮಾಡ್ತಾ ಇರ್ತಾರೆ ಅವರು ಬಹಳ ಲೇಟ್ವರೆಗೂ. ಆ್ಯಂಡ್ ಅವ್ರ ಜೊತೆ ಏನಿರ್ತಾರಲ್ಲ ಇವರು ಪೊಲೀಸರಂತ ಸೆಕ್ಯೂರಿಟಿಗೆ, ಅದರಲ್ಲಿ ಒಬ್ಬ ಪೊಲೀಸ್ ಏನು ಮಾಡ್ತಾನೆ ಅಂದರೆ, ಹೆಂಗೂ ಜಡ್ಜ್ಗೆ ಟೈಮ್ ಆಗ್ತಾ ಇದೆ ಬಹಳ, ನಾನು ವಾಶ್ರೂಮ್ಗೆ ಹೋಗಬೇಕು, ಯೂರಿನ್ ಪಾಸ್ ಮಾಡಬೇಕಂತ ಇವನು ಏನು ಮಾಡ್ತಾನೆ ಅಂದರೆ, ಅಲ್ಲಿ ಒಂದು ಇದು ಇದೆ, ಈ ಮೆಟ್ಲುಗಳಿವೆ, ರೌಂಡ್ ರೌಂಡ್ ತಿರುಗೋ ಮೆಟ್ಲುಗಳಿವೆ. ಆ ಮೆಟ್ಲ್ ಮುಖಾಂತರ ಇವನು ಕೆಳಗಿಳಿದು ಹೋಗ್ತಾನೆ. ಇವನು ಟಾಯ್ಲೆಟ್ ರೂಮ್ಗೆ ಹೋಗಿ ತನ್ನ ಯೂರಿನ್ ಎಲ್ಲ ಪಾಸ್ ಮಾಡ್ಕೊಂಡು ಅಲ್ಲೇ ಒಂದು ಮಡಿಕೆ ಇದೆ, ಆ ಒಂದು ಮೆಟ್ಲ ಏನು ಹತ್ತೀವಲ್ಲ ಆ ಮೆಟ್ಲದ ಪಕ್ಕನೇ ಮಡಿಕೆ ಇದೆ, ಅದರಲ್ಲಿನ ಒಂದು ನೀರನ್ನು ಕುಡಿತಾನೆ. ಕುಡಿದು ಇವನು ಮ್ಯಾಲ ಬರ್ತಿರ್ತಾನೆ. ಮ್ಯಾಲಿಂದ ಇವನಿಗೆ ಯಾರೋ ದೂಡ್ದಂಗಾಗುತ್ತೆ. ಯಾರು ದೂಡಿದ್ರು ಅಂತ ಇವನು ನೋಡಿದರೆ ಅಲ್ಲಿ ಒಂದು ಹೆಣ್ಮಗಳಿರ್ತಾಳೆ. ಆ ಹೆಣ್ಮಗಳು ಇವನನ್ನು ದೂಡಿರ್ತಾಳೆ. ಆ ಹೆಣ್ಮಗಳು ಹೇಗಂದರೆ ಕಾಲಲ್ಲಿ ಗೆಜ್ಜೆ ಇದೆ ಆ್ಯಂಡ್ ಸೀರೆ ಉಟ್ಕೊಂಡಿದ್ದಾಳೆ ಅವಳು, ಫುಲ್ ಫ್ಯಾನ್ಸಿ ಸೀರೆ ಇದೆ ಅದು, ಕಾಸ್ಟ್ಲಿದು. ಅವಳು ಫೇಸ್ ಏನೂ ಕಾಣ್ತಾ ಇಲ್ಲ, ಫೇಸ್ ಕಟ್ ಆಗಿದೆ ಆಕೆದು, ಅಂದರೆ ತಲೆನೇ ಇಲ್ಲ ಆಕೆಗೆ, ಬರೀ ದೇಹ ಮಾತ್ರ ಇದೆ, ಆ ಥರ ಇರುತ್ತದೆ. ಅದನ್ನು ನೋಡಿದವನೇ ಇವನು ಗಾಬರಿಯಾಗಿ ಅಲ್ಲಿಂದ ಓಡೋಗ್ತಾನೆ. ಓಡ್ ಹೋದ ತಕ್ಷಣ ಜಡ್ಜ್ ಕೇಳ್ತಾರೆ, ಯಾಕೆ ಏನಾಯಿತು, ಹೇಗೆ ಯಾಕೆ ಹೇಗೆ ಚೀರ್ಕೊಂತ ನೀನು ಹೋದೆ ಅಂತ ಅಂದಾಗ ಇವನು ಜಡ್ಜ್ಗೆ ಹೇಳ್ತಾನೆ, ಸರ್ ಹೀಗೆ ಹೀಗೆ ನಾನು ಈ ಎಂಟಿಟಿನ ನೋಡಿದ್ದೀನಿ ಇಲ್ಲಿ ಅಂತ. ಸೊ ಬಹಳ ಜನ ನೋಡಿರ್ತಾರೆ, ಅದನ್ನು ಹೇಳಿರ್ತಾರೆ, ಬಟ್ ಜಡ್ಜ್ ನಂಬಿರೋದಿಲ್ಲ. ಇದಾದ್ಮೇಲೆ ಜಡ್ಜ್ಗೂ ಸಹ ಏನಾಗಿರುತ್ತೆ ಅಂದರೆ, ಕೆಲವೊಂದು ಸತಿ ಒಂದು ಹೆಣ್ಮಗಳು ಕಾಲ್ಗೆಜ್ಜೆ ಹಾಕೊಂಡು ಅಡ್ಡಾಡ್ದಂಗೆಲ್ಲ ಸೌಂಡ್ ಬಂದಿರುತ್ತೆ, ಕೆಲವೊಂದು ಆ್ಯಕ್ಟಿವಿಟೀಸ್ ಎಲ್ಲ ಆಗಿರುತ್ತೆ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ ಅಲ್ಲಿ ಎರಡು ಪೊಲೀಸರನ್ನ ಕೆಲಸಕ್ಕೆ ಇಡ್ತಾರೆ.
ಅಂದರೆ ಅದರ ಒಂದು ಪಹರೆಗಾಗಿ ಅದೇ ಒಂದು ಏನು ಮೆಟ್ಲುಗಳಿವೆ ಅಲ್ಲ, ರೌಂಡ್ ರೌಂಡ್ ತಿರುಗೋ ಮೆಟ್ಲುಗಳು ಅಲ್ಲಿ ಇಡ್ತಾರೆ ಗೈಸ್. ಸೊ ಇದಾಗಿತ್ತು ಒಂದನೇದು. ಆ್ಯಂಡ್ ಎರಡನೇದು ಏನಂದರೆ, ಹೀಗೆ ಒಂದಿನ ಏನಂದರೆ ಇಬ್ಬರು ಜನ ವರ್ಕರ್ಸ್ ಇರ್ತಾರೆ ಅಲ್ಲಿ. ಅವ್ರ ಹೆಸರು ಅಂದರೆ ಮನ್ಮೋಹನ್ ಆ್ಯಂಡ್ ವಜಹರಿ ಅಂತ. ಇವರು ಅಲ್ಲಿ ಕೆಲಸ ಮಾಡ್ತಿರ್ತಾರೆ ಲೇಟ್ ನೈಟ್ವರೆಗೂ. ಅಂದರೆ ಮಾರನೇ ದಿನ ಅವರು ಒಂದು ಇದು ಕೊಡೋದಿರುತ್ತೆ, ಜಜ್ಮೆಂಟ್ ಕೊಡೋದಿರುತ್ತೆ ಒಂದು ಕೇಸ್ದು. ಸೊ ಅವರು ಲೇಟಾಗಿ ವರ್ಕ್ ಮಾಡ್ತಿರ್ತಾರೆ ಸುಮಾರು 8 ಗಂಟೆವರೆಗೂ. ಅವಾಗ ಏನಾಗುತ್ತೆ ಅಂದರೆ ವಜಹರಿಗೆ ಇದು ವಾಶ್ರೂಮ್ಗೆ ಹೋಗೋ ಇದು ಬರುತ್ತೆ, ಅವಂಗೂ ಸಹ ನೀಡ್ ಬರುತ್ತೆ ಯೂರಿನ್ ಪಾಸ್ ಮಾಡೋಕೆ. ಆ್ಯಂಡ್ ಒಂದು ಗಂಟ್ಲೆಲ್ಲ ಒಣಗಿರುತ್ತೆ, ನೀರು ಕುಡಿಬೇಕಂತ. ವಜಹರಿ ಬೇಸಿಕ್ಲಿ ಇದನ್ನೆಲ್ಲ ನಂಬ್ತಾ ಇರೋದಿಲ್ಲ ದೆವ್ವಭೂತನ. ಸೊ ಅವನೇನು ಮಾಡ್ತಾನೆ ಅಂದರೆ ಕೆಳಗಡೆ ಇಳಿದು ಹೋಗ್ಬೇಕಂತಾನೆ. ಅವಾಗ ಈ ಮನ್ಮೋಹನ್ ಅಂತಾನೆ, ಬೇಡ ಹೋಗೋಕೆ ಹೋಗಬೇಡ, ಇಲ್ಲೆಲ್ಲ ಯಾವ ಥರ ಘಟನೆಗಳಾಗ್ತಾ ಇದ್ದಾವೆ ಗೊತ್ತಲ್ಲ ನಿನಗೆ ಅಂತ ಅವನು ಹೇಳ್ತಾನೆ. ಆ್ಯಂಡ್ ಮನ್ಮೋಹನ್ ಅಂತಾನೆ, ನೀನು ಬೇಕಿದ್ರೆ ಇಲ್ಲೇ ಜಜ್ದು ರೂಮ್ ಇದೆಯಲ್ಲ ಬ್ಯಾಕ್ಗ್ರೌಂಡ್, ಅಲ್ಲೇ ಹೋಗಿ ನೀನು ಯೂರಿನ್ ಪಾಸ್ ಮಾಡು, ಅಷ್ಟು ದೂರ ಯಾಕೆ ಹೋಗ್ತೀಯಾ ಅಂತ ಅವರು ಹೇಳ್ತಾರೆ. ಹೇಳಿದ ತಕ್ಷಣ ಇವನಂತಾನೆ ವಜಹರಿ, ನಾನು ದೆವ್ವ ಭೂತನ ಎಲ್ಲ ನಂಬೋದಿಲ್ಲ, ಆ್ಯಂಡ್ ಜಡ್ಜ್ ರೂಮ್ ಯೂಸ್ ಮಾಡಿದರೆ ಅವರಿಗೆ ರೆಸ್ಪೆಕ್ಟ್ ಕೊಟ್ಟ ಹಾಗೆ ಆಗೋದಿಲ್ಲ, ಸೊ that's why ನಾನು ಕೆಳಗೆ ಹೋಗಿ ಬರ್ತೇನೆ ಅಂತ ಇವನು ಹೋಗ್ಬಿಡ್ತಾನೆ. ವಜಹರಿ ಹೋದ ಕೂಡಲೇ ಇವನು ಬರೋದೇ ಇಲ್ಲ. ವಜಹರಿ ಮನ್ಮೋಹನ್ ಕೆಲಸ ಮಾಡ್ತಿದ್ದಾನೆ ಒಬ್ಬನೇ. ಆ್ಯಂಡ್ ಇವನಿಗೆ ತುಂಬ ಹೆದರಿಕೆ ಆಗ್ತಾ ಇದೆ ಮನ್ಮೋಹನ್ಗೆ. ಅವನು ಹೆದರ್ತಾ ಇದ್ದಾನೆ, ಎಲ್ಲಿ ದೆವ್ವ ಬಂದು ಅಟ್ಯಾಕ್ ಮಾಡಿದರೆ ಏನು ಮಾಡೋದಂತ. ಆ್ಯಂಡ್ ಇವನು ಸಹ ಬರ್ತಾ ಇಲ್ಲ, ಜಲ್ದಿ ಜಲ್ದಿ ಕೆಲಸ ಮುಗಿಸಿ ಹೋಗ್ಬೇಕಂದ್ರೆ ಅಂತ ಇವನು ಹೆದರ್ತಿರ್ತಾನೆ. ಆ್ಯಂಡ್ ಹೆದರ್ತಾ ಹೆದರ್ತಾ ಇವನು ಅದೇ ಒಂದು ಮೆಟ್ಲ ಹತ್ರ ಬರ್ತಾನೆ. ಇವನು ನೋಡೋಣ ವಜಹರಿ ಏನು ಮಾಡ್ತಾ ಇದ್ದಾನೆ ಅಂತ. ಆ್ಯಂಡ್ ಇವನು ಬಂದು ನೋಡ್ತಾನೆ, ನೋಡಿದರೆ ವಜಹರಿ ಕೆಳಗೆ ಬಿದ್ದಿದ್ದಾನೆ, ಗ್ರೌಂಡ್ ಫ್ಲೋರ್ ಮೇಲೆ ಕೆಳಗೆ. ಇವನು ನೋಡ್ತಾನೆ, ನೋಡಿದರೆ ತುಂಬಾನೇ ಹೆದರ್ತಾನೆ ಇವನು, ಒಂಥರ ಸೌಂಡ್ ಎಲ್ಲ ಬರ್ತಾ ಇರುತ್ತೆ. ಆವಾಗ ಇವನು ನೋಡ್ತಾನೆ, ನೋಡಿದರೆ ಅಲ್ಲಿ ಒಂದು ಹೆಣ್ಮಗಳು ನಿಂತಿರ್ತಾಳೆ ಗ್ಲಾಸ್ ಹಿಡ್ಕೊಂಡು ನೀರು ಕುಡ್ಸೋಕೆ ಅಂತ. ಸೊ ಇದನ್ನ ನೋಡಿದ ಮನ್ಮೋಹನ್ ಸ್ವಲ್ಪ ಕಾಮ್ ಆಗ್ತಾನೆ, ಯಾರು ಇದಾರಲ್ಲ ಹೆಲ್ಪಿಗೆ ಅಂತ. ಇವನು ತುಂಬಾ ಕೂಲಾಗಿ ಹೋಗ್ತಾನೆ. ಹೇಗೆ ಇವನು ಮುಂದೆ ಮುಂದೆ ಹೋಗ್ತಾನಲ್ಲ, ನೋಡ್ತಾನೆ ಒಂದು ಬ್ಯೂಟಿಫುಲ್ ಹೆಣ್ಮಗಳು ನಿಂತಿದ್ದಾಳೆ. ಅವಳ ಕಾಲಲ್ಲಿ ಅದೇ ಥರ ಗೆಜ್ಜೆಗಳಿವೆ, ಕಾಲ್ಗೆಜ್ಜೆಗಳಿವೆ, ದೊಡ್ಡದು ಫ್ಯಾನ್ಸಿ ಇದೆ ಅದು. ಆ್ಯಂಡ್ ಅವಳದು ಸ್ಯಾರಿ ಎಲ್ಲ ಇದೆ, ಫ್ಯಾನ್ಸಿ ಸ್ಯಾರಿ. ಬಟ್ ಮುಂದ್ಗಡೆ ಹೋಗಿ ನೋಡ್ತಾನೆ, ನೋಡಿದರೆ ಆಕೆಗೆ ಕತ್ತೆ ಇಲ್ಲ, ಬರೀ ಆಕೆದು ದೇಹ ಮಾತ್ರ ಇದೆ. ಇದನ್ನು ನೋಡ್ದವನೇ ಇವನು ಚೀರ್ಕೊಂತ ಏನು ಮಾಡ್ತಾನೆ ಅಂದರೆ ಹೊರಗಡೆ ಓಡಿ ಬರ್ತಾನೆ. ಆ ವಜಹರಿನ ಹಿಡ್ಕೊಂಡು ಮನ್ಮೋಹನ್ ಆ್ಯಂಡ್ ವಜಹರಿ ಇಬ್ರು ಹೊರಗಡೆ ಬರ್ತಾರೆ. ಉಸಿರು ಬಿಗಿ ಹಿಡ್ಕೊಂಡೇ ಬರ್ತಾರೆ ಅವರು, ತುಂಬ ಗಾಬರಿಯಾಗಿರ್ತಾರೆ. ಹೊರಗಡೆ ಬಂದು ನಿಂತು ಆವಾಗ ಅವರು ತಮ್ಮ ಒಂದು ಇದನ್ನು ಬಿಡ್ತಾರೆ, ಅವರು ಉಸಿರನ್ನ ಬಿಡ್ತಾರೆ. ಆ್ಯಂಡ್ ಇದು ಮಾರನೇ ದಿನ ಎಲ್ಲ ಸುದ್ದಿ ಆಗುತ್ತೆ ಈ ಥರ ಅಂತ. ಸೊ ಹೀಗೆ ಹಲವಾರು ಥರದ ಘಟನೆಗಳು ಅಲ್ಲಿ ಆಗಿವೆ ಗೈಸ್.
ಆ್ಯಂಡ್ ಇದನ್ನು ಒಂದು ಇನ್ನು ಆ ಕೋರ್ಟ್ನಲ್ಲಿ ಹೀಗೆ ಆಗ್ತಾ ಇದ್ದಾವೆ ಅಂದರೆ ಜಡ್ಜ್ಗಳು ಏನು ಮಾಡ್ತಾರೆ ಅಂದರೆ ಜಡ್ಜ್ಗಳು ಆ್ಯಂಡ್ ಇವರು ಒಂದು ಇನ್ವೆಸ್ಟಿಗೇಷನ್ ಮಾಡಬೇಕಲ್ಲ. ಸೊ ಅವರು ಹುಡ್ಕಾಡ್ತಾರೆ ಯಾವುದು ಘೋಸ್ಟ್ ಇರ್ಬೋದು ಅದ ಅಂತ. ಸೊ ಅದರಲ್ಲಿ ಫಸ್ಟ್ ಘೋಸ್ಟ್ ಇದ್ರದ್ದು ಬರೋದೇನೆಂದರೆ ತಪೀಶ್ ಕವಿ ಅಂತ. ಅವನೇನಂದರೆ ಒಂದು ಫ್ರೀಡಮ್ ಫೈಟರ್. ಇನ್ನು ನಮಗೆ ಇದು ಸಿಕ್ಕಿರಲಿಲ್ಲ ಸ್ವತಂತ್ರ, ಅದು 18ನೇ ಶತಮಾನದ್ದು. ಸೊ ಆ ತಪೀಶ್ ಕವಿ ಫ್ರೀಡಮ್ ಫೈಟರ್ ಇರೋದ್ರಿಂದ ಅವನು ಒಂದು ಕೆಲವೊಂದೆಲ್ಲ ಕವಿತೆಗಳನ್ನೆಲ್ಲ ಬರೆದಿದ್ದ. ಅದರ ವಿರುದ್ಧ ಆ ಬ್ರಿಟಿಷರು ಏನು ಮಾಡಿದ್ರಂದರೆ ಇವನಿಗೆ ಒಂದು ಇದನ್ನು ಕೊಡ್ತಾರೆ, ಅವರು ಗಲ್ ಶಿಕ್ಷೆಯನ್ನು ಕೊಡ್ತಾರೆ. ಇದರ ವಿರುದ್ಧ ಅವನು ಉಪವಾಸ ಸತ್ಯಾಗ್ರಹ ಮಾಡ್ತಾನೆ ಆ್ಯಂಡ್ ಅವನು ಗಲ್ ಶಿಕ್ಷೆಗೆ ಇದು ಆಗ್ತಾನೆ. ಅವನು ಸಾಯೋ ಹೊತ್ತಿನಲ್ಲಿ ಅವನಿಗೆ ನೀರು ಕೊಡೋದಿಲ್ಲ ಅವರು. ಸೊ ಆ ಹೇಳಿಕೆ ಏನಂದರೆ ಆ ಒಂದು ತಪೀಶ್ ಕವಿ ಏನಿದಾನಲ್ಲ ಅವನು ಆ ಒಂದು ಇದಕ್ಕೆ ಬರ್ತಾನೆ. ಆ ರೂಮ್ ನಂಬರ್ 11ನಲ್ಲಿಯೇ ಅವನದು ಎಲ್ಲ ಆಗಿತ್ತು. ಅವನು ಸ್ಟಾರ್ಟಿಂಗ್ ಆರೋಪಿ ಇದ್ದ, ಆರೋಪಿಯಿಂದ ಅವನಿಗೆ ಗಲ್ ಶಿಕ್ಷೆವರೆಗೆ ಎಲ್ಲ ವಿಚಾರಣೆ ಆ ಒಂದು ರೂಮ್ನಲ್ಲಿ ನಡೆದಿದೆ. That's why ಅಲ್ಲಿ ಆ ಘೋಸ್ಟ್ ಕಾಣುತ್ತದೆ ಆ್ಯಂಡ್ ಅಲ್ಲಿನ ಒಂದು ನೀರನ್ನು ಅವನು ಕುಡಿತಾನೆ ಅಂತ. ಇದು ಒಂದೇದು ಸ್ಟೋರಿ ಗೈಸ್. ಆ್ಯಂಡ್ ಇನ್ನೊಂದು ಎರಡನೇ ಸ್ಟೋರಿ ಏನಂದರೆ 19ನೇ ಶತಮಾನದಲ್ಲಿ ನಿಸ್ತಾರ್ ಅನ್ನೋ ಒಂದು ವೇಶ್ಯ ಇರ್ತಾಳೆ. ಅವಳ ಹತ್ರ ಒಬ್ಬ ಶಾಲಿಗ್ರಾಮ್ ಅನ್ನೋ ವ್ಯಾಪಾರಿ ಬರ್ತಿದ್ದಾನೆ. ಇವನು ಗ್ರಾಹಕ ಆಕೆದು. ಆ್ಯಂಡ್ ಇಬ್ಬರ ನಡುವೆ ಏನಾಗುತ್ತದೆ ಅಂದರೆ ಒಂದು ಲವ್ ಸ್ಟೋರಿ ಬಿಲ್ಡ್ ಆಗುತ್ತದೆ. ಲವ್ ಸ್ಟೋರಿ ಬಿಲ್ಡ್ ಆಗಿ ಆ ಒಂದು ನಿಸ್ತಾರ್ ಅನ್ನೋ ವೇಶ್ಯೆಯ ಜೊತೆ ಇವನು ಮದುವೆ ಆಗೋಕೆ ಒಪ್ತಾನೆ. ಶಾಲಿಗ್ರಾಮ್ ಇಬ್ಬರದು ಮದುವೆ ಆಗೋಕೆ ಒಪ್ತಾರೆ. ಬಟ್ ನಿಸ್ತಾರ್ ಏನಂತಾಳೆ ಅಂದರೆ ನಾನು ಒಂದು ವೇಶ್ಯೆ ಇದ್ದೀನಿ ಆ್ಯಂಡ್ ನನ್ನನ್ನು ಭಾಳ ಸತಿ ಪೊಲೀಸರು ಹಿಡ್ಕೊಂಡು ಆ ಕೋರ್ಟ್ಗೆ ಒಯ್ದಿದ್ದಾರೆ. ಸೊ ನಂದು ವೃತ್ತಿ ಅಂತ ಅಲ್ಲಿ ವೃತ್ತಿ ಅಂತ ಇರುತ್ತಲ್ಲ, ಅದರ ಕೆಳಗೆ ಏನಂದರೆ ವೇಶ್ಯೆ ಅಂತ ಬರೆದಿದೆ. ಸೊ ಅದನ್ನು ಚೇಂಜ್ ಮಾಡಬೇಕು ಅಂತ ಅವಳೇನು ಮಾಡ್ತಾಳೆ ಅಂದರೆ ಕೋರ್ಟ್ಗೆ ಅರ್ಜಿಯನ್ನು ಹಾಕ್ತಾಳೆ, ಸರ್ ನಂದು ಹೀಗೀಗೆ ಅದನ್ನು ಚೇಂಜ್ ಮಾಡಿ ಅಂತ. ಬಟ್ ಇಲ್ಲಿ ಏನಂದರೆ ಆ ಒಂದು ರೆಡ್ ಲೈಟ್ ಏನೇ ಏರಿಯಾ ಇರುತ್ತಲ್ಲ, ಆ ರೆಡ್ ಲೈಟ್ನ ಏರಿಯಾದ ಕೆಲವೊಂದು ಜನರು ಆ್ಯಂಡ್ ಈಕೆಯ ಗ್ರಾಹಕರು ಅದನ್ನು ತಡಿತಾರೆ. ಅವರು ಆಕೆಯ ವಿರುದ್ಧ ಮೊಕದ್ದಮೆಯನ್ನು ಇದು ಮಾಡ್ತಾರೆ ಅವರು ಪೊಲೀಸರಿಗೆ ಮತ್ತು ವಕೀಲರಿಗೆ ಹೇಳಿ, ಹೀಗೀಗೆ ಇವಳಿಗೆ ಏನಾದರೂ ನಾವು ಇವಾಗ ಈ ಥರ ಕೊಟ್ಟರೆ ಆಕೆಯ ಮುಂದಿರೋ ಆ ವೇಶ್ಯೆ ಅನ್ನೋ ಪದನ ಚೇಂಜ್ ಮಾಡಿದರೆ, ತೆಗೆದ್ರೆ ಬಹಳ ವೇಶ್ಯರು ಬರ್ತಾರೆ, ಬಂದು ತಮ್ಮ ಇದನ್ನು ಚೇಂಜ್ ಮಾಡ್ಕೋತಾರೆ, ಈಕೆಯ ಒಂದು ಉದಾಹರಣೆ ನೀಡಿ. ಸೊ ಇದು ಆಗೋದಿಲ್ಲ ಅಂತ ವಕಾಲತ್ ಮಾಡ್ತಾರೆ ಈಕೆಯ ವಿರುದ್ಧ. ಸೊ ಅಲ್ಲಿ ಜಡ್ಜ್ ಏನು ಮಾಡ್ತಾರೆ ಅಂದರೆ ಚೀಫ್ ಜಸ್ಟಿಸ್ ಅದನ್ನು ಅವರು ಇದು ಮಾಡಿಬಿಡ್ತಾರೆ, ರಿಜೆಕ್ಟ್ ಮಾಡಿಬಿಡ್ತಾರೆ ಆಕೆಯ ಅರ್ಜಿಯನ್ನು, ನಿರ್ಣಯ ಸಿಗೋದಿಲ್ಲ. ಸೊ ಇದಾಗುತ್ತೆ. ಇದಾದ ಕೆಲವೇ ದಿನಗಳಲ್ಲಿ ಏನಂದರೆ ಆ ಹೆಣ್ಮಗಳದು ಅದೇ ರೆಡ್ ಲೈಟ್ ಏರಿಯಾದಲ್ಲಿ ಒಂದು ದೇಹ ಸಿಗುತ್ತದೆ. ಫಸ್ಟಿಗೆ ಅಂದರೆ ಏನಂದರೆ ಆಕೆದು ದೇಹ ಸಿಗುತ್ತೆ. ಆ್ಯಂಡ್ ಆ ದೇಹ ಹೇಗಿತ್ತು ಅಂದರೆ ಆಕೆದು ಕತ್ತು ಇರೋದಿಲ್ಲ, ಆಕೆಯ ತಲೆಯನ್ನು ತೆಗೆದುಬಿಟ್ಟಿದ್ದಾರೆ, ಬರೀ ದೇಹ ಇದೆ. ಆ್ಯಂಡ್ ಅದರದ್ದು ಇದು ಸಿಕ್ಕಿಲ್ಲ ಗಾಯ್ಸ್, ತಲೆ ಸಿಕ್ಕಿಲ್ಲ ಇನ್ನೂವರೆಗೂ. ಈ ಕೇಸ್ ಸಹ ಇನ್ನೂ ನಡೀತಾ ಇದೆ, ಇದರದ್ದು ಸಹ ತೀರ್ಪು ಬಂದಿಲ್ಲ ಗಾಯ್ಸ್.
ಸೊ ಆ ಥರ ಒಂದು ಘಟನೆ ಆಗುತ್ತೆ. ಅದು ಏನಂದರೆ ಮರ್ಡರ್ ಆದ ಕೂಡಲೇ ಸಿಗೋದಿಲ್ಲ, ಅದು ಬಹಳ ದಿನ ಆದಮೇಲೆ ಒಂದು ಪೂರ್ತಿ ಏನು ಇದು ಆಗುತ್ತಲ್ಲ, ಅದು ಒಂಥರ ಕೊಳತು ಹೋಗಿರುತ್ತಲ್ಲ, ಆ ಇದರಲ್ಲಿ ಸಿಕ್ಕಿರುತ್ತೆ. ಆಕೆಯದು ಒಂದು ಗೆಜ್ಜೆ ಮತ್ತು ಆಕೆನ ಒಂದು ಸೀರೆ ಇದರ ಮೇಲೆ ಇದು ಐಡೆಂಟಿಫೈ ಮಾಡ್ತಾರೆ, ಇದು ನಿಸ್ತಾರ್ನ ಒಂದು ಬಾಡಿ ಅಂತ. ಆ್ಯಂಡ್ ಹೇಳಿಕೆ ಏನಂದರೆ ಅದೇ ಒಂದು ಹೆಣ್ಮಗಳು ಅಲ್ಲಿ ಬರ್ತಾಳೆ ಕೋರ್ಟ್ಗೆ ಅಂತ, ಆಕೆಗೆ ಜಸ್ಟಿಸ್ ಸಿಕ್ಕಿಲ್ಲ, ಸೊ ಅವಳು ಮದುವೆಯಾಗಿ ಒಂದು ಸುಖವಾದ ಜೀವನ ನಡೆಸಬೇಕು, ತನ್ನ ಮಕ್ಕಳಿಗೆ ಮುಂದೆ ತ್ರಾಸ ಆಗಬಾರ್ದು, ಈ ವೇಶ್ಯ ಅನ್ನೋ ಟ್ಯಾಗ್ ಇದ್ರೆ ಜನ ನನ್ನನ್ನು ಕಾಡಿಸ್ತಾರೆ ಆ್ಯಂಡ್ ನನ್ನ ಮಕ್ಕಳಿಗೂ ಕಾಡಿಸ್ತಾರೆ ಅಂತ ಅವಳು ಏನು ಮಾಡ್ತಾಳೆ ಅಂದರೆ ಆ ಟ್ಯಾಗ್ ಲೈನ್ ಹೋಗೋ ಸಂಬಂಧ ಅಲ್ಲಿಗೆ ಹೋಗಿದ್ದಾಳೆ. ಬಟ್ ಆಕೆಗೆ ಅದು ಆಗೋದಿಲ್ಲ. ಸೊ ಆಕೆ ಜಸ್ಟಿಸ್ ಸಲುವಾಗಿ ಇನ್ನೂ ಅಲ್ಲಿ ಆ ಕೋರ್ಟ್ಗೆ ತನ್ನ ಒಂದು ಹಾಜರಿಯನ್ನು ಹಾಕ್ತಾ ಇದ್ದಾಳೆ ಅಂತ ಜನ ಹೇಳ್ತಾರೆ ಗಾಯ್ಸ್, ಅಲ್ಲಿ ನೋಡಿರೋ ಜನ ಕೋರ್ಟ್ನಲ್ಲಿ ಈ ಒಂದು ಸ್ಟೋರಿ ಇದೆ. ಆ್ಯಂಡ್ ಅವ್ರದ್ದು ಗೆಜ್ಜೆದು ಸ್ಟೈಲ್ ಚೇಂಜ್ ಇತ್ತು ಗಾಯ್ಸ್, ಯಾಕಂದರೆ ವೇಶ್ಯ ಅಂದರೆ ಅವ್ರದ್ದೆಲ್ಲ ಸಿಸ್ಟಮ್ ಎಲ್ಲ ಸ್ವಲ್ಪ ಚೇಂಜ್ ಇರುತ್ತೆ, ಅವ್ರ ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲ. ಸೊ ಆಕೆಯದ್ದೇ ಈ ಘೋಸ್ಟ್ ಅಂತ ಜನ ಅಂತಾರೆ. ಆ್ಯಂಡ್ ಇನ್ನು ಏನಂದರೆ ಈಗ ಕೆಲವೊಂದು ವರ್ಕರ್ಸ್ ಎಲ್ಲ ಹೇಳ್ತಾರೆ ಅಲ್ಲಿದು ಈ ನಾರ್ಮಲ್ ಡೇಸ್ನಲ್ಲಿ ಕೋರ್ಟ್ ನಡೆಯುತ್ತೆ, ಬಟ್ ಈ ನ್ಯಾಷನಲ್ ಹಾಲಿಡೇಸ್ ಇದ್ದಾಗ ಕೋರ್ಟ್ ಸೂಟಿ ಇರುತ್ತೆ. ಆ್ಯಂಡ್ ಆ ಟೈಮ್ನಲ್ಲಿ ಈ ವರ್ಕರ್ಸ್ ಇರ್ತಾರಲ್ಲ, ಕೆಲವೊಂದು ಕ್ಲೀನಿಂಗ್ ಸ್ಟಾಫ್ ಇರ್ಬೋದು, ಕೆಲವೊಂದು ವರ್ಕರ್ಸ್ ಇರ್ತಾರಲ್ಲ, ಅವರು ಬರಬೇಕಾಗುತ್ತೆ ಅಲ್ಲಿ ಕ್ಲೀನಿಂಗ್ ಎಲ್ಲ ಮಾಡೋಕ್ಕೆ. ಕೋರ್ಟ್ ಏನಿದೆ ಅಲ್ಲ ಅದು ಹೆರಿಟೇಜ್ ಸೈಟ್ ಇದೆ, ಅದು ಒಂಥರ ಹಳೇದು ಅದು. ಸೊ ಅಲ್ಲಿ ಕೆಲವೊಂದು ಘಟನೆಗಳು ಈ ಥರ ಆಗುತ್ತೆ ಅಂದರೆ ಯಾರೋ ನಡ್ದಂಗೆ ಹೋಗೋದು, ಯಾರೋ ಎತ್ತಿ ಒಕ್ಕಾಡ್ದಂಗೆ ಆಗೋದು ಜನರನ್ನು. ಬಹಳ ಜನ ಅಲ್ಲಿಂದ ಇದು ಬಿಟ್ಟು ಹೋಗಿದ್ದಾರೆ ಗಾಯ್ಸ್ ಕೆಲಸ. ಸೊ ಈ ಥರ ಈ ಒಂದು ಇದ್ರದ್ದು ಸ್ಟೋರಿ ಇದೆ. ಇದ್ರ ಬಗ್ಗೆ ನೀವೇನಂತೀರಾ ಗಾಯ್ಸ್ ಕಾಮೆಂಟ್ನಲ್ಲಿ ಹೇಳಿ. ಯಾಕಂದರೆ ನಾನು ಮಾತ್ರ ಈ ದೆವ್ವಭೂತನ ನಂಬೋದಿಲ್ಲ ಗಾಯ್ಸ್. ಯಾಕೆ ನಂಬೋದಿಲ್ಲ ಅಂದರೆ ನಾನು ನೋಡಿಲ್ಲ ಗಾಯ್ಸ್, ಜನರು ಏನು ಹೇಳಿದಾರಲ್ಲ ಸ್ಟೋರಿ ಅದರ ಜೊತೆನೇ ನಾನು ನಡೀತಾ ಇದ್ದೀನಿ. ಬಟ್ ನನಗೂ ಇದೆ ಇದ್ರ ಬಗ್ಗೆ ಹುಡುಕಬೇಕು ಅಂತ, ಇದು ಸುಳ್ಳು ಅಂತ ನಾನು ಪ್ರೂವ್ ಮಾಡ್ಬೇಕಂತ ಇದೆ. ಬಟ್ ಈ ಸ್ಟೋರಿ ಎಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮದು ಏನಂತ ನಾನು ತಿಳ್ಕೊಬೇಕಾಗಿದೆ ಗಾಯ್ಸ್. ಸೊ ನೀವು ಕಾಮೆಂಟ್ನಲ್ಲಿ ಹೇಳಿ, ಇದು ನಿಜವಾಗ್ಲೂ ಎಕ್ಸಿಸ್ಟ್ ಇದೆಯಾ, ನಿಮ್ಮ ಹತ್ರನೂ ಯಾವುದಾದ್ರೂ ಇಂಥ ಸ್ಟೋರಿಗಳು ಇದ್ರಾವೆಯಾ, ಆ್ಯಂಡ್ ನೀವೇನಾದರೂ ಇದನ್ನು ಮಾಡಿದ್ದೀರಾ ಎಕ್ಸ್ಪೀರಿಯನ್ಸ್ ಅಂತ ಒಂದು ಘೋಸ್ಟ್ ಟೈಪ್ ಎಕ್ಸ್ಪೀರಿಯನ್ಸ್ ಅಂತ ಒಂದು ಎಕ್ಸ್ಪೀರಿಯನ್ಸ್ಗಳು ಇದ್ದರೆ ಗಾಯ್ಸ್ ನನಗೆ ಈ ಇಮೇಲ್ ಐಡಿಗೆ ಅದನ್ನು ಸೆಂಡ್ ಮಾಡಿ ಗಾಯ್ಸ್ ಪ್ಲೀಸ್. ನಿಮ್ಮದು ಕಾಪ್ರೇಷನ್ ಇರಲಿ. ಯಾಕಂದರೆ ಏನಾಗಿದೆ ಅಂದರೆ ಇವಾಗ ನಾವು ಎಂಥ ಒಂದು ಸಿಚುವೇಶನಲ್ಲಿ ಸಿಕ್ಕಾಕೊಂಡಿದ್ದೀವಿ ಅಂದರೆ ಇತ್ತ ಕಡೆ ಕೆಲವೊಂದು ಮೂಢನಂಬಿಕೆಗಳಿವೆ, ಇತ್ತ ಕಡೆ ಕೆಲವೊಂದು ಜನ ಯಾವ ಥರ ಇದ್ದಾರೆ ಅಂದರೆ ದೆವ್ವಭೂತ ನಂಬೋದಿಲ್ಲ. ಸೊ ಇದನ್ನು ನಾವು ಹುಡುಕಬೇಕಾಗಿದೆ ಗಾಯ್ಸ್ ಇವಾಗ.
ಒಂದು ದೆವ್ವ ಭೂತ ಇಲ್ಲ ಅಂದರೆ ಅದನ್ನು ಕಂಪ್ಲೀಟ್ಲಿ ಅವಾಯ್ಡ್ ಮಾಡಬೇಕು, ಆ ಒಂದು ಸ್ಟೋರೀಸ್ನ ತೆಗೆದು ಬಿಡಬೇಕಾಗುತ್ತೆ. ಇದಾವೆ ಅಂದರೆ ಯಾವ ಥರ ಇದಾವೆ ಅನ್ನೋದನ್ನು ನಾವು ಪ್ರೂಫ್ ಮಾಡಬೇಕಾಗುತ್ತೆ ಗಾಯ್ಸ್. ಸೊ ಹಾಗಾಗಿ ನಿಮ್ಮ ಕಾಮೆಂಟ್ಸ್ನ ಮಾಡಿ ಗಾಯ್ಸ್, ನಿಮಗೂ ಏನಾದರೂ ಇಂಥ ಇದು ಆಗಿದೆ ಅಂತ. ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂದರೆ ನೀವು ಹೋಗಿ ಹುಡುಕಿ ಗಾಯ್ಸ್ ಗೂಗಲ್ನಲ್ಲಿ ಎಲ್ಲ ಕೋಲ್ಕತ್ತಾ ಹೈಕೋರ್ಟ್ ಬಗ್ಗೆ. ಇದು ಒಂದು ಹಳೆಯ ಹೈಕೋರ್ಟ್ ಗಾಯ್ಸ್. ಇಂಥ ಒಂದು ಹೈಕೋರ್ಟ್ನಲ್ಲಿ ಈ ಥರ ಘಟನೆಗಳು ಆಗ್ತಾ ಇದ್ದಾವೆ ಅಂದರೆ ಇದು ಒಂದು ಏನಂತ ಹೇಳೋಕೆ ಆಗೋದಿಲ್ಲ ಗಾಯ್ಸ್. ಯಾಕಂದರೆ ಅಲ್ಲಿ ಕೆಲವೊಂದು ಇದು ಇದ್ದಾವೆ ಅಂದರೆ ಆವಾಗ ಅದನ್ನು ಮಾಡಬೇಕಾಗುತ್ತೆ. ಅಲ್ಲಿ ಕೆಲವೊಂದು ಏನಂತ ಅಂತೇವಲ್ಲ ನಾವು, ಇವು ಇನ್ವೆಸ್ಟಿಗೇಷನ್ನ ಮಾಡಬೇಕಾಗುತ್ತೆ. ಇದಾಗಿತ್ತು ಇವತ್ತಿನ story guys. Thank you guys.